ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಇವತ್ತೊಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ಏನಂತಂದರೆ ಒಣ ಕೊಬ್ಬರಿ ಚಟ್ನಿ ಪುಡಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಇಡೀ ಒಣ ಕೊಬ್ಬರಿ, ಕಡೆಗೆ ಒಣಮೆಣಸು, ಒಗ್ಗರಣೆ ಸೊಪ್ಪು, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಸ್ವಲ್ಪ ಲೈಟಾಗಿ ಹುರ್ಕೊಂಡು, ಸ್ವಲ್ಪ ಉಗುರು ಬೆಚ್ಚರಂಗೆ ಸ್ವಲ್ಪ ಇದಾಗೋವರೆಗೂ ಒಣ ಕೊಬ್ಬರಿನ ಹುರ್ಕೋಬೇಕು. ಹುರ್ಕೊಂಡ ನಂತರ ಒಣಮೆಣಸು ಸ್ವಲ್ಪ ಹಿಂಗೆ ಗರ್ಗರಿ ಆಗಂಗೆ ನೋಡಿ, ಈ ಥರ ಸೌಂಡ್ ಬರುತ್ತಲ್ಲ, ಈ ಈ ಈ ನಮೂನಿ ಹುರ್ಕೋಬೇಕು ಇದನ್ನು. ಇದು ಹುರ್ಕೊಂಡು ಆಮೇಲೆ ಒಗ್ಗರಣೆ ಸೊಪ್ಪುನ ಸ್ವಲ್ಪ ಹಿಂಗೆ ಕ್ರಸ್ ಮಾಡಿದ್ರೆ ಸ್ವಲ್ಪ ಹಿಂಗೆ ಲೈಟಾಗಿ ಹುರ್ಕೋಬೇಕು. ಕಡೆಗೆ ಬೆಳ್ಳುಳ್ಳಿ ಹಸಿದೆಯ, ಕಡೆಗೆ ಉಪ್ಪು ಹಾಕಿ ಇದಿಷ್ಟು ಗ್ರೈಂಡ್ ಮಾಡ್ಕೊಂಡು ರುಬ್ಕೊಂಡು ಬರೋಣ. ಸ್ವಲ್ಪ ತಣ್ಣಾಗೋವರೆಗೂ ಬಿಡಬೇಕು. ತಣ್ಣಾಗಿ ಮೇಲೆ ರುಬ್ಕೊಂಡು ಬರ್ಬೇಕು ಇದನ್ನು. ರುಬ್ಕೊಂಡು ಬಂದ್ಬಿಟ್ಟು ನಾನು ನಿಮ್ಗೆ ತೋರಿಸ್ತೆ.